ಶ್ರೀ ರಾಘವೇಂದ್ರರ ಅವತಾರ ಕಾರಣ. ಸುಚೇತನರಿಂದ ಮುಕ್ತಿಗಾಗಿ ಅವಿಚ್ಛಿನ್ನವಾಗಿ ಸಾಧನ ಮಾಡಲ್ಪಡುವ ಪರಮಾತ್ಮನಿಂದ ಸೃಷ್ಟವಾದ ವಿಶಾಲವಾದ ಜಗತ್ತು ಸತ್ಯವಾದದ್ದು. ಮಾಡುವಿಕೆ, ಬಿಡುವಿಕೆ, ವಿರುದ್ಧವಾಗಿ ಮಾಡುವಿಕೆ, ಪೋಷಿಸುವಿಕೆ ಇತ್ಯಾದಿಗಳು ಸರ್ವಜ್ಞನಾದ ಸರ್ವತಂತ್ರ ಸ್ವತಂತ್ರನಾದ ಶ್ರೀಹರಿಯ ಲೀಲೆ. ಆತನು ಸರ್ವಕಾಲ ಸರ್ವಾವಸ್ಥೆಗಳಲ್ಲಿಯೂ ಮಹಾಶಕ್ತಿ ಸಂಪನ್ನನಾಗಿರುವನು. ಈ ಶ್ರೀಹರಿ ಸರ್ವೋತ್ತಮತ್ವ ಜ್ಞಾನವೇ ಮೋಕ್ಷಕ್ಕೆ ದಾರಿ. ಇಂತಹ ಜ್ಞಾನವು ಉಂಟಾಗುವುದು ನಮ್ಮ ಕರ್ಮಭೂಮಿಯಾದ ಈ ಭಾರತ ದೇಶದಲ್ಲಿ ಮಾತ್ರ. ಕಲಿಯುಗವು ಈಗ ನಡೆಯುತ್ತಿದೆ. ಇದು ಕಂಟಕಪ್ರಾಯವಾಗಿರುವುದರಿಂದ ಮುಕ್ತಿ ಮಾರ್ಗ ಕಾಣದೆ ಸಜ್ಜನರೆಲ್ಲ ಸಾಧನೆಗಾಗಿ ಬಹು ಕಷ್ಟಪಡಬೇಕಾಗಿದೆ. ದುರ್ಜನರ ದುಷ್ಕೃತ್ಯಗಳಿಗೆ ಎಲ್ಲೆಲ್ಲೂ ಪ್ರೋದ್ಬಲ ದೊರೆತು ಅಧರ್ಮವೇ ಎಲ್ಲೆಲ್ಲೂ ತಾಂಡವವಾಡತೊಡಗಿದೆ. ಸಜ್ಜನರ ಹಿತೇಚ್ಛುಗಳಾದ ದೇವತೆಗಳು ಶ್ರೀಹರಿಗೆ ಸಜ್ಜನರನ್ನು ಉದ್ಧಾರ ಮಾಡಬೇಕೆಂದು ಮೊರೆಯಿಟ್ಟರು. ಆಗ ಮೂರು ಯುಗದಲ್ಲಿ ಮಾತ್ರ ಅವತಾರ ಮಾಡುವ ಸತ್ಯಸಂಕಲ್ಪನಾದ ಶ್ರೀಹರಿಯು ಕಲಿಯುಗದಲ್ಲಿ ತನ್ನ ಅವತಾರವಿಲ್ಲವೆಂಬ ಸಂಕಲ್ಪಕ್ಕೆ ವಿರುವುದನ್ನು ಯೋಚಿಸಿ ವೇದಗಳಲ್ಲಿರುವ ರಹಸ್ಯಾರ್ಥಗಳನ್ನು ಹುಡುಕಿ ಅವುಗಳಲ್ಲಿ ಅಡಗಿರುವ ವಿಜ್ಞಾನವನ್ನು ಯೋಗ್ಯ ಚೇತನರಿಗೆ ಕೈಗೆಟುಕುವಂತೆ ಮಾಡಿ ಕೊನೆ ಪುರುಷಾರ್ಥವಾದ ಮೋಕ್ಷಕ್ಕೆ ಸಾಧನವನ್ನು ತೋರಿ ಆ ಮೂಲಕ ಸ್ವಸ್ವರೂಪಾನಂದ ರೂಪವಾದ ಮೋಕ್ಷವನ್ನು ಹೊಂದುವುದಕ್ಕಾಗಿ ತನಗೆ ಅತ್ಯಂತ ಪ್ರಿಯರಾದ ಜೀವೋತ್ತಮರಾದ ಮುಖ್ಯ ವಾಯುದೇವರನ್ನು ಸಜ್ಜನರ ಉದ್ಧಾರಕ್ಕಾಗಿ ಭೂಮಿಯಲ್ಲಿ ಅವತರಿಸಲು ಅಪ್ಪಣೆ ಮಾಡಿ ಅಭಯವನ್ನು ಕೊಟ್ಟನು. ರಾಮಾವತಾರ ಕಾಲದಲ್ಲಿ ಭಕ್ತಿಯ ಮಹಾಪೂರನಾದ ಹನುಮಂತನಾಗಿಯೂ, ಕೃಷ್ಣಾವತಾರ ಕಾಲದಲ್ಲಿ ಪ್ರಚಂಡ ಪರಾಕ್ರಮಿ ಭೀಮನಾಗಿಯೂ ಅವತಾರ ಸ್ವೀಕರಿಸಿದ ಶ್ರೀಹರಿಗೆ ಅತ್ಯಂತ ಪ್ರೀತ್ಯಾಸ್ಪದರಾದ ಮುಖ್ಯಪ್ರಾಣದೇವರು ಕಲಿಯುಗದ ಸ್ಥಿತಿಗಾಗಿ ಶ್ರೀಹರಿಯ ಆಜ್ಞೆಯಂತೆ ಪುನಃ ಪಾಜಕ ಕ್ಷೇತ್ರದಲ್ಲಿ ಮಧ್ವಾಚಾರ್ಯರಾಗಿ ಅವತರಿಸಿ ಅರ್ಹರಾದ ಸುಜೀವಿಗಳಿಗೆ ಮುಕ್ತಿ ಮಾರ್ಗವನ್ನು ತೋರಿದರು. ದೇವತಾ ಕಾರ್ಯ ಮುಗಿಯುತ್ತಿದ್ದಂತೆಯೇ ಸುಮಾರು ಎಂಟು ಶತಮಾನಗಳ ಹಿಂದೆ ಒಂದಾನೊಂದು ಮಾಘ ಶುದ್ಧ ನವಮಿಯ ದಿನ ಶಿಷ್ಯರಿಗೆ ಐತರೇಯೋಪನಿಷತ್ತಿನ ಪಾಠ ಹೇಳುತ್ತಿರುವಾಗ ದೇವತೆಗಳು ಪುಷ್ಪವೃಷ್ಟಿ ಕರೆದರು. ಆ ಹೂವಿನ ರಾಶಿಯಲ್ಲಿ ಸಶರೀರವಾಗಿ ಅದೃಶ್ಯರಾದರು. ಶ್ರೀ ಮಧ್ವಾಚಾರ್ಯರ ನಂತರ ಅವರ ಉಪದೇಶಗಳನ್ನು ಶಿಷ್ಯ ಪ್ರಶಿಷ್ಯರು ಪ್ರಚುರಪಡಿಸಿದರು. ಆ ದ್ವೈತ ವೇದಾಂತ ಪರಂಪರೆ ಇಂದಿಗೂ ಅವಿಚ್ಛಿನ್ನವಾಗಿ ನಡೆದು ಬಂದಿದೆ. ಆ ಪರಂಪರೆಯ ಪ್ರಶಿಷ್ಯರಲ್ಲಿ ಇಂದಿನ ಕಥಾನಾಯಕರಾದ ನಮ್ಮ ರಾಯರು ಒಬ್ಬರು.
ಪೂರ್ವಕಾಲದಲ್ಲಿ ಎಲ್ಲರಿಗೂ ಇದ್ದ ವೇದಾರ್ಥ ಜ್ಞಾನವು ಗೌತಮ ಶಾಪದಿಂದ ತಿರೋಹಿತವಾಗಲು ಸಜ್ಜನರ ಉದ್ಧಾರ ಮಾಡುವ ಇಚ್ಛೆಯುಳ್ಳ ಪರಮ ಕರುಣಾಸಾಗರನಾದ ಶ್ರೀಹರಿಯು ಶ್ರೀ ವೇದವ್ಯಾಸ ರೂಪದಿಂದ ಅವತಾರ ಮಾಡಿ ವೇದಾರ್ಥ ನಿರ್ಣಾಯಕಗಳಾದ ಐನೂರ ಅರವತ್ನಾಲ್ಕು ಬ್ರಹ್ಮಸೂತ್ರಗಳನ್ನು ರಚಿಸಿ ವೇದಾಂತ ಪ್ರಪಂಚದಲ್ಲಿ ತತ್ವವೆಂಬ ಬೀಜವನ್ನು ಬಿತ್ತುವ ಕೆಲಸ ಮಾಡಿದರು. ಆ ಬಿತ್ತಿದ ಬೀಜಕ್ಕೆ ಶ್ರೀ ಮಧ್ವಾಚಾರ್ಯರಿಂದ ಬ್ರಹ್ಮಸೂತ್ರ ಭಾಷ್ಯಗಳ ಮೂಲಕ ಅಂಕುರ ಉತ್ಪತ್ತಿಯಾಯಿತು. ಅದು ಅವರ ಶಿಷ್ಯರಾದ ಪ್ರಾಚೀನಾಚಾರ್ಯರೆಂದು ಪ್ರಸಿದ್ಧಿ ಪಡೆದ ಶ್ರೀ ಪದ್ಮನಾಭ, ಶ್ರೀ ನರಹರಿ, ಶ್ರೀ ಮಾಧವ, ಶ್ರೀ ಅಕ್ಷೋಭ್ಯ ತೀರ್ಥರುಗಳಿಂದ ಮೊಳಕೆಯೊಡೆಯಿತು. ಮುಂದೆ ಶ್ರೀ ಜಯತೀರ್ಥರಿಂದ ಉತ್ತಮ ಟೀಕೆಗಳ ಮೂಲಕ ಕೊಂಬೆಗಳಾಗಿ ಕವಲೊಡೆಯಿತು. ಅದು ಶ್ರೀ ರಾಯರ ಪೂರ್ವಾವತಾರವಾದ ಶ್ರೀ ವ್ಯಾಸತೀರ್ಥ ಯತಿ ಸಾರ್ವಭೌಮರ ಕಾಲದಲ್ಲಿ ಉತ್ತಮ ಚಿಗುರನ್ನು ಬಿಟ್ಟಿತು ಮತ್ತು ಶ್ರೀ ವಿಜಯೀಂದ್ರ ತೀರ್ಥರ ಕಾಲದಲ್ಲಿ ವೇದಾಂತ ವೃಕ್ಷಕ್ಕೆ ಪುಷ್ಕಲವಾದ ಹೂಗಳು ಉತ್ಪನ್ನವಾದವು. ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಕಾಲದಲ್ಲಿ ಅವರ ಮೂಲಕ ವೇದಾಂತ ವೃಕ್ಷವು ಉತ್ತಮ ಫಲಭರಿತವಾಗಿ ಸಜ್ಜನರಿಗೆ ಮೋಕ್ಷಾದಿ ಪುರುಷಾರ್ಥಗಳಿಗೆ ಉತ್ತಮ ದಾರಿದೀಪವಾಗಿ ಬೆಳಗುತ್ತಿದೆ ಎಂದು ಶ್ರೀರಾಯರ ಮರಿಮೊಮ್ಮಕ್ಕಳಾದ ಶ್ರೀ ವಾದೀಂದ್ರ ತೀರ್ಥರು ತಮ್ಮ ಗುರುಗುಣ ಸ್ತವನದಲ್ಲಿ ಗುರುರಾಜರನ್ನು ಸ್ತೋತ್ರ ಮಾಡುತ್ತಾ ಕೊನೆಯಲ್ಲಿ ವರ್ಣಿಸಿರುವುದು ದ್ವೈತ ವೇದಾಂತ ಪ್ರಪಂಚದಲ್ಲಿ ಅಕ್ಷರಶಃ ಸತ್ಯವಾಗಿದೆ. ಇದರಿಂದ ಶ್ರೀ ಮಧ್ವಾಚಾರ್ಯರ ಸಮಗ್ರ ತತ್ವಗಳು ಎಲ್ಲರ ಅವಗಾಹನೆಗೆ ಬಂದು ಶ್ರೀ ಹರಿ ಸರ್ವೋತ್ತಮನೆಂದು ತಿಳಿದಂತಹ ಸುಜೀವಿಗಳು ಮೋಕ್ಷ ಮಾರ್ಗದಲ್ಲಿ ಸಾಧನೆಯ ಮೂಲಕ ಪಯಣಿಸುತ್ತಿದ್ದಾರೆ. ಮಹಾಮಹಿಮರಾದ ಶ್ರೀ ವಿಬುಧೇಂದ್ರ ತೀರ್ಥರು, ಶ್ರೀ ಸುರೇಂದ್ರ ತೀರ್ಥರು, ಶ್ರೀ ವಿಜಯೇಂದ್ರ ತೀರ್ಥರುಗಳೆಂಬ ತಪಸ್ವಿಯ ತೀರ್ಥರ ಪರಂಪರೆಯಲ್ಲಿ ಅವರ ವಾರಸರಾಗಿ ಶ್ರೀ ರಾಘವೇಂದ್ರ ತೀರ್ಥರು ಶ್ರೀ ಸುಧೀಂದ್ರ ತೀರ್ಥರ ಕರಕಮಲ ಸಂಜಾತರಾಗಿ ನಮ್ಮ ವೈದಿಕ ಜಗತ್ತಿಗೆ ಬಂದಿದ್ದಾರೆ. ಈ ತಪಸ್ವಿಯತೀಂದ್ರರೆಲ್ಲ ಪರಮ ಭಾಗವತೋತ್ತಮರು, ಪ್ರಜಾಹಿತ ತತ್ಪರರು, ಸಮಾಜ ಸುಧಾರಕರೂ ಆಗಿದ್ದರು. ಇವರುಗಳ ಕಾಲಗಳಲ್ಲಿದ್ದ ರಾಜ ಮಹಾರಾಜರುಗಳು ಕೂಡ ಇವರು ಮಾಡುತ್ತಿರುವ ಸಜ್ಜನ ಉದ್ಧಾರ ಕಾರ್ಯಗಳನ್ನು ನೋಡಿ ಅವರಿಗೆ ವಿಶೇಷವಾದ ಆಶ್ರಯ ಕೊಟ್ಟು ಪೋಷಕರಾಗಿ ವಿಷ್ಣು ಭಕ್ತಿಯನ್ನು ಪ್ರಚಾರ ಮಾಡಲು ಪ್ರೋತ್ಸಾಹ ಮಾಡಿದರು. ಶ್ರೀರಾಯರ ಕಾಲದಲ್ಲಿ ಶ್ರೀ ಮಧ್ವಾಚಾರ್ಯರ ದ್ವೈತ ಸಿದ್ಧಾಂತದ ಪ್ರಾಚುರ್ಯವು ಶಿಖರಾಗ್ರಕ್ಕೇರಿ ಎಲ್ಲೆಡೆ ವ್ಯಾಪಿಸಿತು. ದಕ್ಷಿಣ ಭಾರತದ ಮತೀಯ ಇತಿಹಾಸದಲ್ಲಿ ಶ್ರೀರಾಯರ ಸಮಯವನ್ನು ಅವಲೋಕನ ಮಾಡಿದರೆ ಶ್ರೀ ಗೀತಾಚಾರ್ಯನು ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಎಂದು ಉಪದೇಶ ಮಾಡಿದಂತೆ ಸಜ್ಜನರ ಉದ್ಧಾರಕ್ಕಾಗಿ ತಾನು ಅವತರಿಸದಿದ್ದರೂ ದೇವಾನುದೇವತೆಗಳ ಮೂಲಕ ಮುಕ್ತಿಯೋಗ್ಯ ಚೇತನರು ತನ್ನನ್ನು ಸೇರುವಂತೆ ಮಾಡಲು ಸಂಕಲ್ಪಿಸಿರುವನೆಂದು ಮೇಲಿನ ಗುರುಪರಂಪರೆಯನ್ನು ವೀಕ್ಷಿಸಿದರೆ ಅರ್ಥವಾಗುತ್ತದೆ. ಶ್ರೀರಾಯರಿಂದ ಆರ್ತರಾದ ಭಕ್ತ ಜನೋದ್ಧಾರ ಮಾಡಿಸುವುದು ಶ್ರೀಹರಿಯ ಸಂಕಲ್ಪ. ರಾಯರ ಮೇಲೆ ಆತನ ಕರುಣಾ ಕಟಾಕ್ಷವೇ ಅವರು ಭುವಿಯಲ್ಲಿ ಅವತಾರಕ್ಕೆ ಕಾರಣವಾಯಿತು. ಆ ಭಗವಂತನ ಸಂಕಲ್ಪದಂತೆ ನಡೆಯುವುದೇ ಅವರ ಧ್ಯೇಯ. ಮುಖ್ಯ ಪ್ರಾಣದೇವನ ಪೂರ್ಣಾವೇಶಯುಕ್ತರಾದ ಶ್ರೀರಾಯರು ಶ್ರೀರಾಮಚಂದ್ರ ದೂತನಿಗೂ ದಾಸರು.